ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, ಸಿಬಿಎಸ್ ನ್ಯೂಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ಕಾರ್ಮಿಕ ನಿರೀಕ್ಷಕರ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುವ ಕಂಪ್ಯೂಟರ್ ಆಪರೇಟರ್ ಮಲ್ಲಯ್ಯ ಎಸ್ಎಸ್ ಅವರು ಕಚೇರಿಗೆ ಮಾಹಿತಿಗಾಗಿ ಬರುವ ಕಾರ್ಮಿಕರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿದ್ದಾರೆ ಎಂದು ಹೈದರಾಬಾದ್ ಕರ್ನಾಟಕ ಕಟ್ಟಡ ನಿರ್ಮಾಣ ಮತ್ತು ಇತರ ಕಾರ್ಮಿಕರ ಸೇವಾ ಸಂಘದ ಸದಸ್ಯರು ಕೃಷ್ಣದೇವರಾಯ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಸಂಘಟನೆಯ ಅಧ್ಯಕ್ಷರಾದ ಶ್ರೀ ಹನುಮಂತಪ್ಪ ಹೈಹೊಳೆ ನಮ್ಮ ಸಿಬಿಎಸ್ ಚಾನೆಲ್ಯೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಮರಿಸ್ವಾಮಿ ದೇವರಮನೆ, ಶ್ರೀನಿವಾಸ ಕುಲಕರ್ಣಿ, ಹನುಮಂತಪ್ಪ ರೆಡ್ಡಿ ಸೇರಿದಂತೆ ಮಲ್ಲಾಪುರ ಬಂಡ್, ರಾಳ ಅಗೋಲಿ, ಹುಲಿಹೈದರ, ಶನಾಪುರ, ಹೆಬ್ಬಾಳ, ಹೆಬ್ಬಾಳ ಕ್ಯಾಂಪು, ಆಚಾರ, ನರಸಾಪುರ, ಪ್ರಗತಿ ನಗರ, ಗೋಗಿಬಂಡಿ, ವೆಂಕಟಗಿರಿ ಗ್ರಾಮಗಳ ಕಾರ್ಮಿಕರು ಪಾಲ್ಗೊಂಡಿದ್ದರು.
ಕೊಡ್ತಾ ಇಲ್ಲ. ಅವ್ರಿಗೆ ತಕ್ಷಣ ಅಮಾನತು ಮಾಡಬೇಕಾಗಿ ಅಂತೇಳಿ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ನಮಗೆ ನ್ಯಾಯ ಸಿಗೋವರೆಗೂ ಹೋರಾಟ ಮುಂದೆ ಇನ್ನೂ ಇನ್ನೂ ಹೆಚ್ಚು ದಿನಗಳಲ್ಲಿ ಜನಸಂಖ್ಯೆಯನ್ನು ಹೋರಾಟ ಮಾಡ್ತೀವಿ ಎಂದು ಕೇಳ್ಕೊಳ್ತೇವೆ. ಮಲ್ಲಯ್ಯನವರ ಹೋರಾಟದಿಂದ ಇದು ಏನು ಅವ್ರು ಎಷ್ಟು ಸಾರಿ ಮನವಿ ಕೊಟ್ಟಿದ್ರು ಇದು ಆಗ್ತಾ ಇಲ್ಲ. ಅವರು ಅಮಾನತು ಮಾಡಬೇಕಾಗಿ ಎಂದು ಕೇಳ್ತೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಬಂದಿದ್ದು ಅವ್ರ ಪ್ರದರ್ಶನ ಅವ್ರಿಗೆ ಏನೇನಾಗೈತೆ ನೋವು, ಆ ನೋವುಗಳನ್ನ ನಿಮ್ಮ ಮುಂದೆ ಹಂಚ್ಕೊಂತಾರೆ ಅವರು. ದಯವಿಟ್ಟು ತಾವೆಲ್ಲ ಆಲಿಸಬೇಕಾಗಿ ಮನವಿ.
ಮಾತಾಡಿ ಅವರಿಗೆ ಅವಮಾನ ಮಾಡಿ ಇವತ್ತು ನಮ್ಮ ಬಂದಂಥ ಕಾರ್ಮಿಕರಿಗೆ ಬಹಳ ನೋವಾಗಿದೆ. ಏನ ಅವ್ರ ಅವ್ರ ಕೆಲಸ ಏನಪ್ಪಾ ಅಂತಂದ್ರೆ ನಮ್ಮ ಕಾರ್ಮಿಕರ ಸಲುವಾಗಿ ಮಾಡ್ತಕ್ಕಂಥ ಕೆಲಸ ಅವ್ರದ್ದು. ಅವ್ರ ಕೆಲಸಕ್ಕ ನಮ್ಮ ಕಾರ್ಮಿಕರೆಲ್ಲ ನಮ್ಮ ಕೆಲಸಕ್ಕಾಗಿ ಇರ್ತಕ್ಕಂಥ ಅವರು ನಮ್ಮ ಕಾರ್ಮಿಕರು ದುಡಿದಂತ ದುಡ್ಡಿನಲ್ಲಿ ಸಂಬಳ ತಗೊಂಡು ಇವತ್ತು ಜೀವನ ಮಾಡ್ತಕ್ಕಂಥ ಇವತ್ತು ಅವ್ರ ಆಫೀಸರ್ಸು ನಮ್ಮ ಪರವಾಗಿ ಕೆಲಸ ಮಾಡ್ಬೇಕು. ಅವರು ಅವ್ರ ಪರವಾಗಿ ನಾವು ಮಾಡ್ತಾ ಇಲ್ಲ. ಇವತ್ತು ನಾವು ಎಲ್ಲಿದ್ದೀವಿ ಎಲ್ಲಿಲ್ಲ ಅಂತಂದ್ರೆ ಅವರೇ ಬಂದು ಪರ್ಸನಲ್ ಮಾಡ್ಬೇಕು ಅವ್ರ ಆಫೀಸರ್ಸ್. ಇವು ಹೌದಾ ಅಲ್ಲ ಕಾರ್ಮಿಕರ, ಹೌದಾ ಅಲ್ಲ ಏನಂಬುದಂತಂದು ಅಲ್ಲ ಸಲದ ಅಪರಾಧ ಮಾಡಿ ಕಾರ್ಮಿಕರ ಇಲ್ಲದ ಅವ್ರ ಅಪರಾಧ ಶಬ್ದಗಳನ್ನು ಬೈದ್ರಪ್ಪ ಅಂತಂದ್ರೆ ಅವರಿಗೆ ನಾವು ಮುಂದಿನ ದಿನಗಳಲ್ಲಿ ಇದೇ ಹೋರಾಟ ಮುಖಾಂತರ ಅಂತಂದ್ರೆ ನಿನ್ನ ಹೋರಾಟ ಏನಪ್ಪ ಅಂದ್ರೆ ನಾವು ಹೆಚ್ಚಿನ ಮಟ್ಟಿಗಾಗಿ ಮಾಡಿ ಅವ್ರನ್ನ ಎಲ್ಲಿ ಕಳಿಸ್ಬೇಕಂತಂದು ನಮಗೆಲ್ಲ ಸಂಘಟನೆಯಲ್ಲಿ ನಮಗೆ ಮಾಡ್ಬೇಕಂತ ನಮಗೆ ನಿನ್ನ ಮುಂದಿನ ಚಳವಳಿಯಲ್ಲಿ ಮುಂದೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮಾಡ್ತೇವೆ, ಅತಿ ಹೆಚ್ಚಾಗಿ ಮಾಡ್ತೇವೆ ಅಂತ ನಾವು ಇವತ್ತು ಯಾರಿಗೇ ಆಗ್ಲಿ ಕಾರ್ಮಿಕರಿಗೆ ಅಂದ್ರೆ ಎಲ್ಲಾ ಕಾರ್ಮಿಕರು ಒಂದೇ. ಅವರು ಬಹಳ ನಮ್ಮ ಕಾರ್ಮಿಕರಿಗೆ ಗೌರವವನ್ನು ಕೊಟ್ಟು ಏನೋ ನಾವು ಗೌರವ ಕಾರ್ಮಿಕರಿಗೆ ಏನಂತಾರ ಅದನ್ನ ಹಿಂಬಡಿ ಪಡೆದಲ್ಲ. ನಮ್ಮ ಕಾರ್ಮಿಕರಿಗೆ ಏನಪ್ಪ ಅಂದ್ರೆ ಇಲ್ಲಿ ನಿಂತ ಮ್ಯಾಗ ಅಲಸಲದ ಮಾತಾಡದ ಕ್ಷಮೆ ಕೇಳಬೇಕಂತಂದು ನಾವಿವತ್ತು ಕೇಳ್ಕೊಂಡಿದ್ದೇವೆ. ಇಲ್ಲ ಕೇಳಿಲ್ಲ ಅಂತಂದ್ರೆ ಮುಂದಿನ ಮುಂದಿನ ದಿನದಲ್ಲಿ ಇಲ್ಲಿಗೆಲ್ಲ ಇನ್ನ ಹೋರಾಟ ಮುಖಾಂತರ ನಮಗೆ ಮಾಡ್ತದೆ ಅಂತಂದು ಆ ಹೇಳಿಕೆ ಎರಡು ಮಾತನ್ನು ಮುಗಿಸ್ತದೆ.
ಸರ್, ತಿಟ್ಟು ಬೀಳಕ್ ಹೋದ್ರ ಬಂದು ಕೊಡ್ತೀವಿ ನಿಮಗೆ ಅಂತಂದು. ಸಂಘದಾಗ ಜೊತೆ ಜೊತೆ ಕೊಡಕತ್ತಿರಲ್ಲಪ್ಪ, ಐವತ್ತು ಐವತ್ತು ಒಬ್ಬೊಬ್ಬರಿಗೆ ಕೊಡಕತ್ತಿರ ಅಂತ ಕೇಳಿದ್ರೆ, ಅದನ್ನೇನು ಕೇಳ್ತೀನಿ ನೀನು, ನಿನಗೆ ಬೇಕಾ ಬೇಡ ಅಂತ ಅದನ್ನು ಕಸ್ಕೊಂಡು ಅದನ್ನು ಕಸ್ಕೊಂಡು ಆಮೇಲೆ ಕೊಟ್ರು. ಮತ್ತೆ ನಿಂತ್ಕೊಡವಲ್ರ ಅಲ್ಲಿ, ಏ ಹೋಗು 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 ಅಂತಾರೆ. ಈ ರೀತಿ ಅವಮಾನ ಮಾಡ್ತಾರೆ. ನಾವು ಯಾರ ಮುಂದೆ ಹೇಳ್ಕೋಬೇಕು? ಇವ್ರ ಕೈಲಿದ್ದು ಅವ್ರನ್ನ ಕೇಳ್ಕೊ ಹೋಗೋದು, ಇವ್ರನ್ನ ಕೇಳ್ಕೊ ಹೋಗೋದು ಅಂತ ಮಾತಾಡ್ತಾರೆ.
ಅದು ನಿಮ್ಗೆ ಕೊಡೋದು ನಿಮ್ದು ಹಕ್ಕು, ತಗೊಳ್ಳೋದು ನಮ್ದು ಹಕ್ಕು. ನೀವೇನಾದ್ರೂ ನೆಟ್ಟಿಗೆ ಮಾತಾಡಿಲ್ಲ ಅಂದ್ರೆ ನಿಮಗೆ ನಾವು ತಕ್ಕ ಶಾಸ್ತಿ ಮಾಡ್ತೀವಿ ಅಂತಾನೆ ಹೇಳೋ ಒಂದು ಮುಖಾಂತರ ಈಗ ಅವರು ನಮ್ಮ ಹನುಮಂತ ಅವರು ಮಾತಾಡ್ತಾರೆ.
ಬಂದಿಲ್ಲ, ಇವು ಬಂದಿಲ್ಲ, ಡೇಟ್ ಆಗಿ ಹೋಗ್ಯಾವ, ನೀವು ಕೊಡಲ್ಲ, ಇಪ್ಪತ್ತು ವರ್ಷ ಕೊಡ್ತೀವಿ, ಇಪ್ಪತ್ತೆರಡು ಇಪ್ಪತ್ತ್ಮೂರು ಕೊಡಂಗಿಲ್ಲ, ನೀವು ಆಳು ತಗೊಂಡಿರಿ, ನಮ್ಗೆ ಯಾವ ಕಿಟ್ಟು ಬಂದಿಲ್ಲ. ಅವಾಗ ಕೊಡಬೇಕಂತ ತಂದ್ರು ಅವಾಗ ಇದ್ರಂಗೆ ಅರ್ಧಂಬರ್ಧ ಕೊಟ್ಟಿದಾರೆ. ಒಂದು ಐವತ್ತು ಜನ ಇದ್ದಲ್ಲಿ ಐದು ಕಿಟ್ ಕೊಟ್ಟಿದಾರೆ. ಐವತ್ತು ಜನದಾಗ ಐದು ಕಿಟ್ ತಗೊಂಡು ನಾವು ಯಾರಿಗಂತ ಹಂಚನ? ಅದಕ್ಕೆ ನಾವು ಕೊಡಲಿಲ್ಲ, ನಾವು ಹಂಚಲಿಲ್ಲ, ನಾವು ಬೇಡ ಅಂತ ಹೇಳಿಬಿಟ್ಟಿವಿ ನಾವು. ಈಗ ಅದನ್ನು ಕೊಡೋದನ್ನ ನಿಲ್ಲಿಸ್ಬೇಕು ಅವರು. ಯಾಕಂದ್ರೆ ಈಗ ಐದು ಮೂರು ನಾಲ್ಕು ಕೊಟ್ರಿಗೆ ನಾವು ಯಾರಿಗಂತ ಹಂಚ್ಬೇಕು ಐವತ್ತು ಅರವತ್ತು ಜನ ಜನದಾಗ? ಅದಕ್ಕಾಗಿ ಕೊಡೋದು ನಿಲ್ಲಿಸಿ ಅವ್ರಿಗೆ ಅಕೌಂಟಿಗೆ ನೇರವಾಗಿ ಸಾವಿರ ಬರಲಿ, ಎರಡು ಸಾವಿರ ಬರಲಿ, ಮೂರು ಸಾವಿರ ಬರಲಿ, ಅವ್ರ ಅಕೌಂಟಿಗೆ ಹಾಕ್ಲಿ. ಯಾಕಂದ್ರೆ ಅವ್ರಿಗೆ ಸಾರ್ಥಕ ಆಗುತ್ತೆ. ಅವ್ರು ಏನೋ ಬಂದಿದ್ದು ಸ್ವಾಮನನ್ನ ತಂದ್ಕೊಂಡ್ಲಿ, ಅವ್ರ ಅವ್ರ ಅನುಕೂಲಕ್ಕೆ ಮಾಡ್ಕೊಂಡ್ಲಿ ಅವರು. ಏನಂತಾರ, ಒಂದು ವರ್ಷದ ರಿಸಲ್ಟ್ ಆಗೈತೆ, ಒಳ್ಳೆ ಬರಂಗಿಲ್ಲ, ಹೊಸ್ದಾಗಿ ಹಾಕ್ಬೇಕಂತ ಹೇಳಕತ್ತಾರ. ಯಾಕೆ ಹಾಕ್ಬೇಕ್ರಿ ಹೊಸ್ದಾಗಿ? ಯಾಕೆ ಒಂದು ವರ್ಷದ ಅಂದ್ರೆ ಒಳ್ಳೆ ಬರೋದಲ್ಲ ಮಾಡಕ? ಹಾ, ಯಾಕೆ ಇವ್ ಇವ್ರದೆಲ್ಲ ಕುಮ್ಮಕ್ಕೆ ಇವೆಲ್ಲ ತೆಗಿಯಾಕತ್ತಾರಲ್ಲ ಇವರು. ಈ ಥರ ಮಾಡಬಾರ್ದು ಅವರು. ಈಗ ನಮ್ಮ ಸಲುವಾಗಿ ಅವರು ಇದಾರ, ಅವ್ರ ಸಲುವಾಗಿ ನಾವಿಲ್ಲ. ಅವ್ರ ತಿಳ್ಕೊಂಡು ಕೆಲಸ ಮಾಡೋದು ಕಲಿಬೇಕು.
ಅಂತ ನಮಗೆ ಸ್ವಲ್ಪ ತಿಳಿಸ್ಕೊಡ್ಬೇಕಾಗಿ ನಾವು ವಿನಂತಿಸ್ಕೊಳ್ತೀವಿ ಕಾರ್ಮಿಕ ಅಧಿಕಾರಿಗಳಿಗೆ. ಧನ್ಯವಾದಗಳು.
ಹೈದರಾಬಾದ್ ಕರ್ನಾಟಕ ಕಟ್ಟಡ ಮತ್ತು ಉತ್ತರ ನಿರ್ಮಾಣ ಕಾರ್ಮಿಕರ ಸಂಘಟನೆಯ ಗ್ರಾಮ ಘಟಕಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಗ್ರಾಮ ಘಟಕದ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ, ಕಾರ್ಯದರ್ಶಿಗಳಿಗೂ ಹಾಗೂ ಸರ್ವ ಸದಸ್ಯರಿಗೂ ಈ ಒಂದು ಕಾರ್ಯಕ್ರಮ ಆಗಮಿಸಕ್ಕೆ ಧನ್ಯವಾದಗಳು ಹೇಳ್ತಾ, ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂಥ ಉದ್ದೇಶ ಇಷ್ಟೇ. ಇವತ್ತೇನು ಕಾರ್ಮಿಕರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕ ಇಲಾಖೆನೇ ಕಾರ್ಮಿಕ ಕಾರ್ಮಿಕರ ವಿರುದ್ಧನೇ ನಿಂತುಕೊಂಡ್ರೆ ಇದೊಂದು ನಾಚಿಕೆಗೇಡಿನ ಸಂಗತಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಕಟ್ಟಡ ಕಾರ್ಮಿಕರು ಇವತ್ತು ಸವಲತ್ತು ಕೇಳಕ್ ಹೋಗ್ಬೇಕಂದ್ರೆ ನೀವು ಆರೋಗ್ಯ ಸಂಘಗಳನ್ನು ನಿಂದನೆ ಮಾಡ್ತೀರಿ ಅಂತಂದ್ರೆ ನಿಮ್ಗೆ ಯಾರು ಹೇಳೋರು ಕೇಳೋರಿಲ್ವಾ? ನಿಮ್ಗೊಂದು ಕಾನೂನು ಇಲ್ವಾ? ಆ ಕಾನೂನು ಮುಖಾಂತರ ನೀವು ಕೆಲಸ ಮಾಡ್ಬೇಕಾದ್ರೆ ನಾಲೆಜ್ ಇಲ್ಲ ನಿಮ್ಗೆ. ಅಲ್ರಿ, ನೀವು ಆ ಚೇರ್ ಮೇಲೆ ಕುತ್ಕೊಂಡ್ರೆ ಯಾರು ಕಾರಣ ರೀ? ನೀವು ನಾವು ಕಟ್ಟಡ ಕಾರ್ಮಿಕರೆಲ್ಲ ಕಾರಣ ರೀ ನಿಮ್ಗೆ. ಅಂತ ಕಾರ್ಮಿಕರಿಗೆ ನೀವು ಔಚಿಸಿದ ನಿಂದನೆ ಮಾಡ್ತೀರಿ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕಾರ್ಮಿಕರ ಕಾನೂನುಗಳನ್ನ ಕೊಡದೇ ಇದ್ರೆ ಹೆಂಗಿತ್ತು ಈ ಪರಿಸ್ಥಿತಿ? ಇವತ್ತೆಲ್ಲಾ ಇಲಾಖೆ ಒಳಗಡೆ ಎಲ್ಲಾ ಕೈಗಾರಿಕಾ ಕಾನೂನುಗಳು, ಕಾರ್ಖಾನೆ ಕಾರ್ಮಿಕರು, ಹಮಾಲಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು, ಉದ್ಯೋಗಾತ್ರಿ ಕಾರ್ಮಿಕರಿಗೆ ಎಲ್ಲರಿಗೆ ಒಂದು ಕಾನೂನು ಕೊಟ್ಟು ಆ ಕಾನೂನು ಮುಖಾಂತರ ಇಲಾಖೆಯಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನು ತಗೋಬೇಕಾದ್ರೆ ಇಷ್ಟು ಪರಿಸ್ಥಿತಿ ಇದೆ. ಅಕಸ್ಮಾತ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಡದೇ ಇದ್ದ ಪಕ್ಷದಲ್ಲಿ ನೀವು ಎಂತ ಅಟ್ಟಹಾಸ ನಡೆಸಿದ್ರಿ ನೀವು? ಹಾಗಾಗಿ ನಿಮ್ಮಂತ ಅಟ್ಟಹಾಸವನ್ನು ನಾವು ಕೇಳಂಗಿಲ್ಲ. ಅಂಬೇಡ್ಕರ್ ಕೆಲಸ ನಾವು ಮಾಡ್ತೀವಿ.
ಯಾಕಂದ್ರೆ ನಾವು ಕಾರ್ಮಿಕ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಪಕ್ಕ ಕಾರ್ಮಿಕರು. ನೀವೇನ್ ಯಾರಿಗಾರಿಗೆ ಕೊಡ್ತಿರಲ್ಲ ಕಿಟ್ಗಳು, ನಾವು ಯಾರವರಲ್ಲ, ನಾವೆಲ್ಲ ಮೂಲ ಕಾರ್ಮಿಕರು. ನಮಗೆ ಸಿಗಬೇಕಾದಂತ ಸೌಲಭ್ಯನ ತಗೊಳಕ್ ನಾವು ಬಂದಿದ್ದೀವಿ ಸ್ವಾಮಿ. ನಿಮ್ಮ ಮನೆ ಆಸ್ತಿ ನಾವು ಕೇಳ್ತಾ ಇಲ್ಲ, ನಿಮ್ಮ ಮನೆಯಲ್ಲಿ ಬಂದು ಕಿಟ್ಟುಗಳನ್ನು ಕೊಡಿ ಅಂತ ನಾವು ಕೇಳ್ತಾ ಇಲ್ಲ. ಸರ್ಕಾರದಿಂದ ಸರ್ಕಾರಕ್ಕೆ ನಾವೇನು ಸೆಸ್ ಕಟ್ತೀವಲ್ಲ, ಶೇಕಡ ಒಂದರಷ್ಟು ಸುಂಕ ನಾವೇನು ಕಟ್ತೀವಲ್ಲ, ಆ ಸುಂಕ ಕಟ್ಟಿದಲ್ಲಿ ಬರ್ತಕ್ಕಂಥ ಹಣ ಬೆಂಗಳೂರಿಗೆ ಜಮಾ ಆಗುತ್ತೆ, ನಮ್ಮ ಇಲಾಖೆಗೆ ಜಮಾ ಆಗುತ್ತೆ. ಆ ಜಮಾ ಆದ ಹಣ ಕಿಟ್ಟು ರೂಪದಲ್ಲಿ ಮತ್ತೆ ನಮಗೆ ಮರಳಿ ಬರುತ್ತೆ. ಆ ನಾವು ಕಟ್ಟಿದಂತ ಸುಂಕ, ನಾವು ತೆರಿಗೆ ಕಟ್ಟಿದಂತ ಸುಂಕ ಮತ್ತು ಟ್ಯಾಕ್ಸ್ ಕಟ್ಟಿರುವಂತ ಟ್ಯಾಕ್ಸ್ ಅಲ್ಲಿ ಮತ್ತೆ ಒಳ್ಳೆ ಆ ಹಣನ ಪಡೆದು ಮತ್ತೆ ನಮಗೆ ಸವಲತ್ತು ಕೊಡ್ತಕ್ಕಂಥ ಸರ್ಕಾರ ಕೆಲಸ ಮಾಡ್ತಾ ಇದೆ. ಇಲ್ಲಿ ನೀವೇನ್ ಮಾಡ್ತಾ ಇದ್ದೀರಿ ಸ್ವಾಮಿ? ಕಾರ್ಮಿಕ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರಿ ಇಲ್ಲಿ? ಯಾಕೆ ಇಲ್ಲಿ ಹೇಳೋರ್ ಕೇಳೋರು ಯಾರಿಲ್ವಾ ನಿಮ್ಗೆ? ಈ ಕಾರ್ಮಿಕರ ಸ್ಥಿತಿ ಬಿದ್ದಿದ್ದಾರಾ? ಅವರಿಂದ ನೀವು ಇವತ್ತು ಇವತ್ತು ಕಾರ್ಮಿಕರಿಗೆ ಶೋಭೆ ತರ್ತಕ್ಕಂಥ ಕೆಲಸ ಯಾರ್ಯಾವ್ದು ಆಗಿದೆ ಅಂದ್ರೆ ಅದು ಕಾರ್ಮಿಕರಿಂದಾನೇ ಸ್ವಾಮಿ. ಅಂತ ಕಾರ್ಮಿಕರಿಗೆ ನೀವು ಅವಾಚ್ಯ ಶಬ್ದಗಳನ್ನು ನಿಂದನೆ ಮಾಡ್ತೀರಾ? ಕೊಟ್ಟ ಕಿಟ್ಟನ್ನ ವಾಪಸ್ ಮರಳಿ ಕಿತ್ತಿಕೊಳ್ಳುವುದರ ಮೂಲಕ ನಿಮ್ಮ ದರ್ಪ ತೋರಿಸ್ತೀರಾ? ಆ ಕೊಡಕ್ಕಾಗಲ್ಲ ಅಂತ ಹೇಳ್ರಿ. ನೀವು ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಭೇಟಿಯಾಗ ಅಂತ ಹೇಳ್ಬೇಕಿತ್ತು ನೀವು. ನಾವು ಅವ್ರ ಭೇಟಿಯಾಗ ಅವ್ರು ಮಾತಾಡ್ತೀವಿ. ನೀವು ರೈಟ್ಸ್ ಕೊಟ್ಟವ್ರು ಯಾರು ನಿಮಗೆ? ಒಬ್ಬ ಅಧಿಕಾರಿ.